ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಷೇರು ಮಾರುಕಟ್ಟೆ ವಾರದ ಕತೆ Vaibhav Patil ಜೊತೆ ಈ ವಿಡಿಯೋನಾಗ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋನಾಗ ನಾವು ಹೋದ ವಾರನ ಏನೇನಾತಂತ ನೋಡೋಣ ಸ್ಟಾಕ್ ಮಾರ್ಕೆಟ್ದಾಗ, ಮತ್ತು ಈ ಬರೋ ವಾರನಾಗ ಏನೇನು ಮೇನ್ ಇವೆಂಟ್ಗಳಿದಾವ, ಯಾವ ಥರ ನಮ್ಮ stock market ಇರ್ಬೋದು ಈ ಬರೋ ವಾರನಾಗ ಅಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ಅದ ಕಾರಣ ಈ ವಿಡಿಯೋನ ಸ್ಕಿಪ್ ಮಾಡಲ್ದ ಫುಲ್ ವಿಡಿಯೋನ ನೋಡ್ರಿ, ಮತ್ತು ಈ ವಿಡಿಯೋಗೆ ಲೈಕ್ ಮಾಡಿರ್ಕ್ಲ ಇದ್ರೆ ಲೈಕನ್ನು ಮಾಡಿರಿ. ನೋಡ್ಬೋದು ವೀಕ್ಷಕರೇ, ಶುಕ್ರವಾರ ದಿನ sensex 0.90% ಬಿದ್ದೈತೆ. ಮತ್ತು ಹೋದ ವಾರನಾಗ ನೋಡ್ರೆ ಟೋಟಲ್ 2.5% ಬಿದ್ದೈತಿ. ಭಾಳ ಹೆವಿ ಫಾಲ್ ಆಗೈತ್ರಿ. ನೋಡ್ಬೋದ ಏನು sensex 82,500 ಮ್ಯಾಗಿತ್ತ, ಅದು 82,500ದಿಂದ 80,400 ಲೆವೆಲ್ಗೆ ಬಂದೈತಿ ಅಂತಂದ್ರೆ ಒಂದೇ ವಾರನಾಗ ಯಾವ ಥರ ಹೆವಿ ಸೆಲ್ಲಿಂಗ್ ಬಂದೈತೆ ನಮ್ಮ ಮಾರ್ಕೆಟ್ ಮ್ಯಾಗ ಅಂತ ಇದ್ರಲ್ಲೇನ ನೀವು ತಿಳ್ಕೊಬೋದ. niftyನೂ ನೋಡ್ಬೋದು, ಶುಕ್ರವಾರ ದಿನ 0.95% ಬಿದ್ದೈತಿ. ಹೋದ ವಾರನಾಗ niftyನೂ 2.5% ಸೇಮ್ sensex ಯಾವ ಥರ ಬಿದ್ದೈತಿ ಅದೇ ಥರ ಬಿದ್ದೈತಿ. ನೋಡ್ಬೋದು niftyನೂ ಹೋದ ವಾರ ಏನು ಸೋಮವಾರ ಸ್ಟಾರ್ಟ್ ಆಗಿತ್ತ 25,286ಕ್ಕೆ ಸ್ಟಾರ್ಟ್ ಆಗಿತ್ತು ರೀ. ಬಟ್ ಕ್ಲೋಸಿಂಗ್ ನೋಡ್ಬೋದು 24,600 ಹತ್ರ ಕೆಳಗೆ ಕೊಟ್ಟೈತಿ. ನಾನು ಇದೊಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್. ಮೇನ್ ಏನಂತಂದ್ರೆ 25,000 ಲೆವೆಲ್ ಕೆಳಗೆ ಬಂತು ನಮ್ಮ ಮಾರ್ಕೆಟ. ಮತ್ತೊಂದನ್ನು ಲೆವೆಲ 24,800 ಹತ್ರದನು ಕೆಳಗೆ ಬಂತ. ಅದಕ್ಕೆ ಕಾರಣ ಇದು ಒಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ಗೆ ಅಂತ ನಾವು ಅನ್ಬೋದು. ಬ್ಯಾಂಕ್ niftyನೂ ನೋಡ್ಬೋದು, ಶುಕ್ರವಾರ ದಿನ 1%ಕ್ಕಿಂತ ಹೆಚ್ಚು ಬಿದ್ದೈತಿ. ಮತ್ತು ಹೋದ ವಾರನಾಗ 2% ಓವರಾಲ್ ಬ್ಯಾಂಕ್ niftyನೂ ಬಿದ್ದೈತೆ ಅಂತ ನಾವು ಅನ್ಬೋದು. ಬ್ಯಾಂಕ್ niftyನೂ 55,000 ಲೆವೆಲ್ ಮ್ಯಾಗಿತ್ತ, ಇದು ನೋಡ್ಬೋದು 54,000 ಲೆವೆಲ್ನ ಬಂದೈತಿ. ನೋಡ್ರಿ ವೀಕ್ಷಕರೇ, ಈ ಥರ ಮಾರ್ಕೆಟ್ ಬೀಳಾಕ ಮೇನ್ ರೀಸನ್ ಏನಿತ್ತಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರದ ಹೊಸ ಟೆರಿಫ್. ಆ ಟೆರಿಫ್ ಯಾವುದಂತಂದ್ರೆ ಫಾರ್ಮಾ ಸೆಕ್ಟರ್ ಮ್ಯಾಗ ಹಚ್ಚಿರಿ. ಫಾರ್ಮಾ ಸೆಕ್ಟರ್ ಮ್ಯಾಗ ಅಕ್ಟೋಬರ್ 1 ತಾರೀಕಿನಿಂದ 100% ಟೆರಿಫ್ ಅಂತ ಅಂದ್ರೆ ಅದ್ರ ಬಗ್ಗೆ ಡೀಟೇಲ್ದಾಗ ನಾ ವಿಡಿಯೋ ಮಾಡೀನಿ. ಆ ವಿಡಿಯೋದ ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟೇನಿ, ಆ ವಿಡಿಯೋನ ಹೋಗಿ ನೋಡ್ರಿ. ಯಾವ್ಯಾವ ಫಾರ್ಮಾ ಮ್ಯಾಗ ಹಚ್ಚಾರ, ಆ ಫಾರ್ಮಾ ಟೆರಿಫ್ದಿಂದ ಭಾರತದ ದೇಶದ ಮ್ಯಾಗ ಯಾವ ಥರ ಪರಿಣಾಮ ಬೀಳ್ತೈತಿ, ನಮ್ಮ ದೇಶ stock market ಯಾವ ಥರ ಇಂಪ್ಯಾಕ್ಟ್ ಬೀಳ್ತೈತಿ ಅಂತ ಎಲ್ಲ ಡೀಟೇಲ್ದಾಗ ವಿಸ್ತಾರವಾಗಿ ತಿಳಿಸೇನಿ. ಅದ ಕಾರಣ ಆ ವಿಡಿಯೋ ಹೋಗಿ ನೋಡ್ರಿ ಈ ವಿಡಿಯೋ ಮುಗ್ಯಾನ. ಈಗ ಬರೀ ನಾವು ಶುಕ್ರವಾರ ದಿನ ರಾತ್ರಿ US market ಯಾವ ಥರ ಕ್ಲೋಸಿಂಗ್ ಕೊಟ್ಟಾವ ಅಂತ ನೋಡೋಣ. ನೋಡ್ಬೋದು, ಶುಕ್ರವಾರ ದಿನ ರಾತ್ರಿ US market positive closing ಕೊಟ್ಟವ್ರಿ. S&P 500 0.59% ಬಿದ್ದೈತಿ. ಮತ್ತು ನೋಡ್ಬೋದು ನಾಸ್ಡ್ಯಾಕ್ 0.44% ಬಿದ್ದೈತಿ. ಇದು ಪಾಸಿಟಿವ್ ಅನ್ಬೋದು ನಮ್ಮ ದೇಶ ಸ್ಟಾಕ್ ಮಾರ್ಕೆಟಿಗೆ. ಮತ್ತೊಂದನೇ ಏನಂತಂದ್ರೆ ಮುಂದಿನ ವಾರನಾಗ ಒಂದು ದೊಡ್ಡ ಇವೆಂಟ್ ಐತಿ ನಮ್ಮ ದೇಶನಾಗ. ಆ ಇವೆಂಟ್ ಯಾವುದಂತಂದ್ರೆ ನಮ್ಮ ದೇಶದ RBIದ MPC meeting, monetary ಪಾಲಿಸಿದ ಮೀಟಿಂಗ. ಆ ಮೀಟಿಂಗ್ ವೀಕ್ಷಕರೇ September 29 ತಾರೀಕಿನಿಂದ ಅಕ್ಟೋಬರ್ 1 ತನಕ ನಡಿತೈತೆ. ಅಕ್ಟೋಬರ್ 1 ತಾರೀಕು ನಮಗೆಲ್ಲ ಔಟ್ಕಮ್ ಬರ್ತೈತಿ, ಎಲ್ಲ ಡೇಟಾ ಏನೇನಾತ, ಏನೇನು ಮೀಟಿಂಗ್ನಾಗ ಆತಂತ, ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡಿರೋ ಇಲ್ಲೋ ಏನಂತ ಎಲ್ಲ ಡೀಟೇಲ್ದಾಗ ನಮಗೆ ಅಕ್ಟೋಬರ್ 1 ತಾರೀಕು ಕಾಣ್ತೈತಿ. ಅದ ಕಾರಣ ಈ ಮೀಟಿಂಗ್ ಮ್ಯಾಗು ನಿಮ್ದು ಕಣ್ಣಿರ್ಬೇಕು. ಎಲ್ಲರೂ ಅನ್ನತ್ತಾರೆ 25 ಬೇಸಿಸ್ ಪಾಯಿಂಟ್ ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡೋ ಸಂಭಾವನೆ ಐತಿ ಈ ಸಲ RBI governor ಅವರು. ಯಾಕಂದ್ರೆ USನಾಗನು ನೋಡಿರ್ಬೋದು ನೀವು, US ದೇನು ಪಾಲಿಸಿ ಮೀಟಿಂಗ್ ಇತ್ತು, ಮಾನಿಟ್ರಿ ಪಾಲಿಸಿ ಅದ್ರಾಗ ಮಾಡಿರ. ಈಗ ಇಂಡಿಯಾನಾಗನು ಮಾಡ್ಬೋದು ಅಂತ ಅನುಮಾನ ಐತಿ, ಬಟ್ ನೋಡ್ಬೇಕು. US ನಾಗ ಏನು ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡಿರೋದ ಏನು ಡೊನಾಲ್ಡ್ ಟ್ರಂಪ್ ಅವ್ರು ಆರಿಸ್ ಬಂದಾಗಿಂದ ಒಂದೇ ವೀಕ್ಷಕರು ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡಿರು ಒಂದೇ ಸಲ 25 ಬೇಸಿಸ್ ಪಾಯಿಂಟ್. ಬಟ್ ಇಂಡಿಯಾದೇನು ಹೊಸ ಗವರ್ನರ್ ಬಂದಾರ ಅವ್ರು ಈಗ ಆಲ್ರೆಡಿ 2-3 ಟೈಮ್ ಮಾಡ್ಯಾರ. ಅದ ಕಾರಣನೂ ವೀಕ್ಷಕರೇ ಮಾಡ್ತಾರೋ ಇಲ್ಲೋ ಅಂತ ನೋಡ್ಬೇಕು. ಬಟ್ ಮಾಡ್ರ ಅಂತಂದ್ರೆ ಅದು ನಮ್ಮ ದೇಶದ ಏನು ಎಕನಾಮಿಗೆ ಐತಿ, ನಮ್ಮ ದೇಶದ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್ನ ಆಗ್ತೈತಿ. ಬಟ್ ಅವರೆಲ್ಲರೂ ಎಕ್ಸ್ಪರ್ಟ್ಗಳು ಇರ್ತಾರೆ, ಏನೋ ನಿರ್ಧಾರ ತೊಗೊಂಡ್ರೆ ಯೋಚನೆ ಮಾಡಿನ ತೊಗೊಂಡಿರ್ತಾರೆ. ಅದ ಕಾರಣ ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಲಾಂಗ್ ಟರ್ಮ್ದಾಗ. ಈಗ ಬರೀ ನಾವೇನು ನೋಡೋಣ ಅಂತಂದರೆ FIDIs data ನೋಡೋಣ. ನೋಡ್ಬೋದು ನೀವು ಏನು ವೀಕ್ಷಕರೇ, September 1 ತಾರೀಕಿನಿಂದ September 26 ತಾರೀಕು ತನಕ ಅಂತ ಓವರಾಲ್ September ತಿಂಗಳನಾಗ ನೋಡ್ರೆ 30,000 ಕೋಟಿ ಸೆಲ್ಲಿಂಗ್ ಮಾಡ್ಯಾರ FIs. DIs 55,736 ಕೋಟಿದ ಬಾಯಿಂಗ್ ಮಾಡ್ಯಾರ. ನೋಡ್ರಿ ವೀಕ್ಷಕರೇ, ಏನು FIs ಭಾಳ ಹೆವಿ ಸೆಲ್ಲಿಂಗ್ ಮಾಡತ್ತಾರ. ಈ ಸೆಲ್ಲಿಂಗ್ ಯಾವಾಗಿನ ತನಕ ನಿಲ್ಲಂಗಿಲ್ಲ, ಅವಾಗಿನ ತನಕ ನಮ್ಮ ಮಾರ್ಕೆಟ್ ನೆಗೆಟಿವ್ನೇ ಇರೋ ಸಂಭಾವನೆ ಭಾಳ ಐತಿ. ಓವರಾಲ್ ಏನು ಮೇನ್ ಅಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರ ಟೆರಿಫ್ದಿಂದನ ಭಾಳ ಪೆಟ್ಟ ನಮ್ಮ ದೇಶದ ಸ್ಟಾಕ್ ಮಾರ್ಕೆಟಿಗೆ ಬೀಳತೈತಿ. ಅದೇ ಕಾರಣ FIsನು ನಮ್ಮ ದೇಶನಾಗ ಈಗ ಸದ್ಯ ಹೂಡಿಕೆ ಮಾಡವಲ್ರ. ಭಾರತದ ಮ್ಯಾಗ ಎಲ್ಲಕ್ಕಿಂತ ಹೆಚ್ಚು ಟೆರಿಫ್ ಡೊನಾಲ್ಡ್ ಟ್ರಂಪ್ ಅವ್ರು ಹಚ್ಚಾರ, ನಿಮ್ಮೆಲ್ಲರಿಗೂ ಗುರ್ತೈತಿ. ಅಡಿಷನಲ್ 25% ಟೆರಿಫ್ ರಷ್ಯಾದಿಂದ ಆಯಿಲ್ ತೊಗೋತೇವೆ ಅನ್ನೋ ಕಾರಣದಿಂದ ಹಚ್ಚಾರ. ಬಟ್ ನಮ್ಮ ದೇಶದ ಗೌರ್ಮೆಂಟನ್ನು ಈಗ ವೀಕ್ಷಕರೇ US ಪ್ರೆಷರನ್ನು ಬಿಲ್ಡ್ ಮಾಡತೈತಿ, US ಕೂಡ ಮಾತಾಡತೈತಿ, ನಾವು ರಷ್ಯಾ ಕೂಡ ಆಯಿಲ್ ತೊಗೊಳಕನ ಬೇಕಾ, ಯಾಕಂದ್ರೆ ನಮ್ಮ ದೇಶನಾಗ ಡಿಮಾಂಡ್ ಭಾಳ ಐತೆ ಆಯಿಲ್ದ. ಅದ ಕಾರಣ ನಿಮಗೆ ನಾವು ರಷ್ಯಾದಿಂದ ಆಯಿಲ್ ತೊಗೊಳೋದ್ರಿಂದ ಏನರ ಪ್ರಾಬ್ಲಮ್ ಇದ್ರೆ ಬೇರೆ ಕಂಟ್ರಿಗಳು, ಬೇರೆ ಯಾವ ವೀಕ್ಷಕರೇ ಆಯಿಲನ್ನು ಸಪ್ಲೈ ಮಾಡೋ ಕಂಟ್ರಿಗಳಿದ್ದಾವೆ, ಅಲ್ಲಿಂದ ನಮಗೆ ಅದ ಪ್ರೈಸ್ ಮ್ಯಾಗ ಅಥವಾ ಅಷ್ಟು ಆಯಿಲನ್ನು ನಮಗೆ ಪ್ರೊವೈಡ್ ಮಾಡಿರಿ, ನಾವು ರಷ್ಯಾದಿಂದ ಆಯಿಲನ್ನು ತೊಗೊಳೋದು ಬಂದ್ ಮಾಡ್ತೇವೆ, ಆ ದೇಶದಿಂದ ತೊಗೋತೇವೆ, ಅವಾಗ 25% ಟೆರಿಫ್ ಕಡಿಮೆ ಮಾಡಿರಿ, ಹಂಗೆ ಅಂತ ಮಾತುಕತೆ ನಡೆದವ. ಬಟ್ ಅದಕ್ಕೂ USA ಒಪ್ಪಾಕ ರೆಡಿ ಇಲ್ಲ. USದ ಉದ್ದೇಶ ಏನು ತಿಳಿವಾತ್ ನಮಗೆ, ಅದ್ರ ಬಗ್ಗೆನೂ ನೋಡೋನು. ಅಮಿತ್ ಶಾ ಅವರನ್ನು ಅಂದಾರ ಮೊನ್ನೆ ಟೆರಿಫ್ ಡೀಲ್ ಬಗ್ಗೆ ಅಥವಾ ಈ ಟ್ರೇಡ್ ಡೀಲ್ India US ಬಗ್ಗೆ ಮಾತುಕತೆ ಭಾಳ ಜೋರಾಗಿ ಸ್ಟಾರ್ಟ್ ಇದಾವ. ನಮ್ಮ ಅಫಿಷಿಯಲ್ಸ್, US officials ಎಲ್ಲ ಮಾತಾಡತ್ತಾರ. ಸದ್ಯನ ಒಂದು ಏನರ ಔಟ್ಕಮ್ ಬರ್ಬೋದು ಅಂತ ಅನ್ನತ್ತಾರ. ಅದ ಕಾರಣ ಅದ್ರ ಮ್ಯಾಗು ನಮ್ದು ಕಣ್ಣಿರ್ಬೇಕು. ಏನರ ಔಟ್ಕಮ್ ಚಲೋ ಬಂತಂದ್ರೆ ನಮ್ಮ ಮಾರ್ಕೆಟ್ ಈ ಲೆವೆಲ್ದಿಂದನೂ ಏರೋ ಸಂಭಾವನೆ ಭಾಳ ಹೆಚ್ಚೈತಿ. ಈಗ ಬರೀ ವೀಕ್ಷಕರೇ nifty ಮತ್ತು ಬ್ಯಾಂಕ್ niftyದ ಇಂಪಾರ್ಟೆಂಟ್ ಲೆವೆಲ್ಗಳನ್ನು ನೋಡೋಣ. ನೋಡ್ಬೋದ, niftyದ ಕರೆಂಟ್ ಪ್ರೈಸ್ 24,600 ಐತಿ. 24,600ನ ವೀಕ್ಷಕನು ಸ್ಟ್ರಾಂಗ್ ಸಪೋರ್ಟ್ ಲೆವೆಲ್ ಐತಿ, ಅಥವಾ 24,400ಕ್ಕೂ ಕೆಳಗೆ ಬಂತಂದ್ರೆ ಅಲ್ಲಿ ಒಂದು ಸ್ಟ್ರಾಂಗ್ ಸಪೋರ್ಟ್ ಐತಿ. ಅನ್ನೋದ್ ಕಾರಣ ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ಏನರೇ ಒಂದು ಚಲೋ ನ್ಯೂಸ್ ಬಂತಂದ್ರೆ MPC ಮೀಟಿಂಗ್ನ ಇಂಟ್ರೆಸ್ಟ್ ರೇಟ್ ಕಟ್ ಆತ ಅಥವಾ US India trade deal ಆತ, ಇದೇನ್ರಿ ಆತಂದ್ರೆ ಮಾರ್ಕೆಟ್ ಇಲ್ಲಿಂದನೂ ತಿರುಗ್ಬೋದು. ಅಥವಾ ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮಾರ್ಕೆಟ್ ಬಿದ್ದೈತಂತಂದ್ರೆ ಚಲೋ ಕಂಪ್ನಿಗಳನ್ನು ಹೂಡಿಕೆ ಮಾಡೋದ್ರ ಬಗ್ಗೆನೇ ಯೋಚನೆ ಮಾಡ್ಬೇಕು. ಯಾಕಂತಂದ್ರೆ ನಾನೇ ಪರ್ಸ್ನಲಿ ಒಬ್ಬ ಲಾಂಗ್ ಟರ್ಮ್ ಹೂಡಿಕೆದಾರರಿದ್ದೇನೆ. ಅದ ಕಾರಣ ನಂದು ವಿಷನ್ ಲಾಂಗ್ ಟರ್ಮ್ದು ಇರ್ತೈತಿ. ಇವತ್ತು ಬಿತ್ತ ನಾಳೆ ಬಿತ್ತ ಅದಕ್ಕೆ ನಾ ಅನ್ಸಂಗಿಲ್ಲ. ನಂದು ಮೇನ್ ಉದ್ದೇಶ ಏನಿರ್ತೈತೆ ಅಂತಂದ್ರೆ 10ರಿಂದ 15 ವರ್ಷನಾಗ ನಮ್ಮ ದೇಶದ stock market, ನಮ್ಮ ದೇಶದ ಎಕನಾಮಿ ಎಲ್ಲಿ ಹೋಗ್ತೈತೆ ಅಂತ ನೋಡ್ತೇನೆ. ಆ ಪ್ರಕಾರ ನಾ ಹೂಡಿಕೆ ಮಾಡ್ತೇನೆ. ಈಗ 2% ಬಿತ್ತ, 1% ಬಿತ್ತ, 10% ಬಿತ್ತ, ಅದು ನನಗೆ ವೀಕ್ಷಕರೇ ಏನೂ ಹೆಚ್ಚು ಫರಕ ಬೀಳಂಗಿಲ್ಲ. ಅದೇ ಥರ ನೀವು ಇರ್ಬೇಕು ಅಂದ್ರೆ ನೀವು ರೊಕ್ಕ ಮಾಡ್ತೀರಿ ಸ್ಟಾಕ್ ಮಾರ್ಕೆಟ್ನಾಗ.
ಮತ್ತೊಂದನೇ ಏನಂತಂದ್ರೆ ಬ್ಯಾಂಕ್ nifty ದು ಇಂಪಾರ್ಟೆಂಟ್ ಲೆವೆಲ್ಗಳನ್ನು ನೋಡ್ಬೋದ. ಬ್ಯಾಂಕ್ nifty ದು ಕರೆಂಟ್ ಪ್ರೈಸ್ 54,300 ನಡ್ದೈತಿ. 54,000 ಒಂದು ಸ್ಟ್ರಾಂಗ್ ಸಪೋರ್ಟ್ ಲೆವೆಲ್ ಐತಿ. ಅದಕ್ಕಿಂತ ಕೆಳಗೆ ಬಂದ್ರೆ 53,600 ಅಥವಾ 53,000 ಬರ್ಬೋದು. ಇವು ಲೆವೆಲ್ಗಳನ್ನು ನಿಮ್ದು ತಲೆಯಾಗಿರ್ಬೇಕು. ಕ್ರೂಡ್ ಆಯಿಲ್ ಪ್ರೈಸ್ ನೋಡ್ರೆ ಕ್ರೂಡ್ ಆಯಿಲು ಪ್ಲಸ್ನಾಗ ಐತಿ. ಇದು ಒಂದು ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಬ್ರೆಂಟ್ ಕ್ರೂಡ್ ಆಯಿಲ್ ರೀ $70 ಮ್ಯಾಗ ಹೋಗೈತಿ. ಇದು ವೀಕ್ಷಕರೇ ನಮ್ಮ ದೇಶದ ಸ್ಟಾಕ್ ಮಾರ್ಕೆಟಿಗೆ ನಾಳೆ ಪೆಟ್ಟು ಬೀಳೋ ಸಂಭಾವನೆ ಭಾಳ ಹೆಚ್ಚೈತಿ. ಯಾಕಂದ್ರೆ ಕ್ರೂಡ್ ಆಯಿಲೇನು ಭಾಳ ಏರೈತಿ ಇವತ್ತು. ಡಾಲರ್ ಮತ್ತು ರುಪೀಸ್ ನೋಡ್ರೆ ವೀಕ್ಷಕರೇ ರುಪೀಸ್ ವೀಕನಾಗತೈತಿ ನೋಡ್ಬೋದು. ಮತ್ತು ರುಪೀಸ್ ವೀಕ್ಷಕರೇ ಆಲ್ ಟೈಮ್ ಲೋ ಹೊಡೆದೈತೆ ಅಂತ ನಾವು ಅನ್ಬೋದು. 88.67 ನಡ್ದೈತಿ ಈಗ $1 is equal to Indian ರುಪೀಸ್ದಾಗ ನೋಡ್ರ. ಗೋಲ್ಡ್ ನೋಡ್ರೆ ಗೋಲ್ಡ್ ಕಂಟಿನ್ಯೂ ವೀಕ್ಷಕರೇ ಏರ್ಕೊಂತನ ಹೋಗ್ತೈತಿ. ಗೋಲ್ಡದ ಪ್ರೈಸ್ ನೋಡ್ಬೋದು ನೀವು 1,10,000 ಮ್ಯಾಗ ಹೋಗೈತಿ. ಈಗ ನೋಡ್ಬೋದು 1,17,000 ಮ್ಯಾಗ ಹೋಗೈತಿ. ಇನ್ನು ಇದೇ ಥರ ಏನರೇ ಸ್ಟಾಕ್ ಮಾರ್ಕೆಟದ ಪರಿಸ್ಥಿತಿ ಇರ್ತೈತೆ ಅಂತಂದ್ರೆ ಇದೇನು 1,17,000 ಐತಿದ 1,20,000 ಹೋಗ್ಬೋದು. ಬಿಟ್ಕಾಯಿನ್ ನೋಡ್ರೆ ನೋಡ್ಬೋದು, ಬಿಟ್ಕಾಯಿನ್ ಕೆಳಗೆ ಬಂದೈತಿ. $1,15,000 ಮ್ಯಾಗ ಇರ್ತಿತ್ತು, $1,09,000 ಬಂದೈತಿ ಈಗ. ಅಂದ್ರೆ $1,10,000ಕ್ಕಿಂತನೂ ಕಡಿಮೆನಾಗ ಬಿಟ್ಕಾಯಿನ ಟ್ರೇಡ್ ಮಾಡತೈತಿ. ಮತ್ತೊಂದು ಏನಂತಂದ್ರೆ ಮುಂದಿನ ವಾರನಾಗ ಯಾವ್ದಾರ ಹಾಲಿಡೇ ಇದಾವ ಅಂತ ನೋಡ್ರೆ ಮುಂದಿನ ವಾರನಾಗ ಒಂದು ಹಾಲಿಡೇ ಐತಿ. ಅದು ಹಾಲಿಡೇ ಯಾವ್ದಂತಂದ್ರೆ ವೀಕ್ಷಕರೇ ಅಕ್ಟೋಬರ್ 2 ತಾರೀಕು ಐತಿ. ಮಹಾತ್ಮ ಗಾಂಧಿ ಜಯಂತಿ ಮತ್ತು ದಸರಾ ಎರಡೂ ಕೂಡಿ ಬಂದಿದ್ರಿಂದ ಅಕ್ಟೋಬರ್ 2 ತಾರೀಕು ಎರಡರದ್ದು ಹಾಲಿಡೇ ಒಂದೇ ಬಂತ್ರಿ. ಏನ್ರೆ ಸಪ್ರೇಟ್ ಸಪ್ರೇಟ್ ಎರಡು ಬರ್ತಿದ್ದು, ಗಾಂಧಿ ಜಯಂತಿ ಬೇರೆ ಬರ್ತಿತ್ತು, ದಸರಾ ಬೇರೆ ಬರ್ತಿತ್ತು ಅಂದ್ರೆ ಎರಡು ಸುಟಿ ಸಿಗ್ತಿದ್ದು. ಬಟ್ ಎರಡು ಸುಟಿ ಈಗ ಒಂದೇ ಸುಟಿ ಆತ. ಅದ ಕಾರಣ ಇದ್ರ ಮ್ಯಾಗು ನಿಮ್ದು ಕಣ್ಣಿರ್ಬೇಕು. ಓವರಾಲ್ ಇದೇ ಐತ್ರಿ ನಮ್ಮ ಮಾರ್ಕೆಟದ ಸೆಂಟಿಮೆಂಟ. ಮುಂದಿನ ವಾರನ ಸ್ಟಾಕ್ ಮಾರ್ಕೆಟ್ನಾಗ ಮೇನ್ ಏನಂತಂದ್ರೆ ಈಗ ಎಕ್ಸ್ಪೈರಿ ವೀಕ್ ಐತ್ರಿ ಇದು, ಮಂತ್ಲಿ ಎಕ್ಸ್ಪೈರಿ ನಿಮಗೆ ಗುರ್ತೈತಿದ. ಮುಂದಿನ ವಾರ ಏನೈತಿದ ಸೆಪ್ಟೆಂಬರ್ದ ಲಾಸ್ಟ್ ವೀಕ್ಷಕರೇ ವೀಕ್ ಇರ್ತೈತಿ. ಅದ ಕಾರಣ ಮಂತ್ಲಿ ಎಕ್ಸ್ಪೈರಿ ಆಗ್ತಾವೆ. ಮಾರ್ಕೆಟ್ನಾಗ ವಾಲ್ಟಾಲಿಟಿ ಭಾಳ ಇರ್ತೈತಿ. IPO ಮಾರ್ಕೆಟನ್ನು ಓಪನ್ ಇದಾವೆ, IPOಗಳನ್ನು ಭಾಳ ಬರತ್ತವ. ಮೇನ್ ಏನಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರದ ಹೇಳಿಕೆಗಳ ಮ್ಯಾಗ ಕಣ್ಣಿರ್ಬೇಕು. ಯಾವಾಗ ಡೊನಾಲ್ಡ್ ಟ್ರಂಪ್ ಅವ್ರು ಏನು ಹೇಳಿಕೆ ಕೊಡ್ತಾರ ಏನಿಲ್ಲ ಅಂತ. ಅದ ಕಾರಣ ಮಾರ್ಕೆಟದ ಪರಿಸ್ಥಿತಿ ಅಥವಾ ಮಾರ್ಕೆಟದ ಸೆಂಟಿಮೆಂಟ್ ಈ ಥರ ಆಗತೈತಿ, ಏರಿಳಿತವನ್ನು ತೋರ್ಸಾತೈತಿ ಅಂತ ನಾವು ಅನ್ಬೋದು. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿದ್ರೆ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.